Sir, ಇವತ್ತು ದರ್ಶನ್ ಅವ್ರಿಗೆ ಬೇಲ್ ಸಿಕ್ಕಿದೆ, ಅಭಿಮಾನಿಯಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ತುಂಬಾ ಒಳ್ಳೇದು ಬಸ್ ಸಿಕ್ಕಿದ್ ಬಹಳ ಒಳ್ಳೇದಾಯ್ತು. ಆರು ತಿಂಗಳಿಂದ ಪಾಪ ತುಂಬಾ ಕಷ್ಟ ಬೀಳ್ತಾ ಇದ್ರು ಬೆನ್ನೋವಿಂದ, ತುಂಬಾ ಒಳ್ಳೇದಾಯ್ತು ಸಿಕ್ಕಿದ್ದು.
ನಿಮ್ಗೆ ಏನ್ ಅನ್ಸುತ್ತೆ ಸರ್, ಅಂದ್ರೆ ಅವರು ಈ ಕೇಸಲ್ಲಿ ಒಳಗಡೆ ಹೋದಾಗ ನಿಮ್ಗೆ ಏನ್ ಅನ್ಸ್ತು ಅಂತ ಅವಾಗ ಆ ಮೂಮೆಂಟ್ ಅಲ್ಲಿ?
ಆ ಮೂಮೆಂಟ್ ಅಲ್ಲಿ
ಹಾ ಹಾ
ಮನುಷ್ಯ ಯಾಕೆ ತಪ್ಪು ಮಾಡ್ದ ಅಂತ ಅನ್ನಿಸ್ತು.
ಹಾ ಹಾ ಓಕೆ.
ತಪ್ಪು ಮಾಡ್ಬಿಟ್ಟಿದ್ದಾರೆ, ಹೋಗ್ಲೇಬೇಕಾಗತ್ತೆ.
ಹಾ ಹಾ
ಆ ಟೈಮಲ್ಲಿ ಸ್ವಲ್ಪ ಬೇಜಾರು ಅನ್ನಿಸ್ತು.
ಸರ್, ಇವತ್ತು ದರ್ಶನ್ ಅವ್ರಿಗೆ ಜಾಮೀನ್ ಸಿಕ್ಕಿದೆ, ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಸರ್?
ತುಂಬ ಖುಷಿ ಆಗ್ತಾ ಇದೆ.
ಹಾ
ಮುಂಚೆನೇ ಬರ್ಬೇಕಿತ್ತು, ಆದ್ರೆ ಬರೋದು ಸ್ವಲ್ಪ ಲೇಟ್ ಆಗಾಯ್ತು. ಆದ್ರೂ ಡಿ ಬಾಸ್ ಕಮ್ ಬ್ಯಾಕ್ ಮಾಡ್ತಾರೆ.
ನಿಮ್ಗೆ ಏನ್ ಅನ್ಸುತ್ತೆ ಸರ್, ಅಂದ್ರೆ ಜಾಮೀನ್ ಸಿಕ್ತು ಅಂತ ಗೊತ್ತಾದಾಗ ನಿಮ್ಗೆ ಏನ್ ಅನ್ಸ್ತು ಅಂತ?
ತುಂಬ ಖುಷಿ ಆಗ್ತು, ತುಂಬ ಖುಷಿ ಆಗ್ತಾನೆ ಇದೆ.
ಹಾ ಹಾ ಅವ್ರ ಅಭಿಮಾನಿನ ನೀವು?
ಹ್ಞೂ ನಾವು ಪಕ್ಕ ಅಭಿಮಾನಿ, ಡಿ ಬಾಸ್ ಅಭಿಮಾನಿನೇ.
ಓಕೆ ಓಕೆ.
ಹ್ಞೂ
ಯಾವ ಸಿನಿಮಾ ಅವ್ರದ್ದು ಯಾವ್ದು ನಿಮ್ಗೆ ತುಂಬಾ ಇಷ್ಟ?
ಡೆವಿಲಿಗೆ ವೇಟ್ ಮಾಡ್ತಾ ಇದೀವಿ ಇವಾಗ. ನೆಕ್ಸ್ಟ್ ಬಂದು ಕಮ್ ಬ್ಯಾಕ್ ಮಾಡ್ತಾರೆ ಅವರು.
ಓಕೆ.
ಹ್ಞೂ
ಏನ ಒಂದಿಷ್ಟು ಜನ ಹೇಳ್ತಾ ಇದ್ರು ಅವ್ರಿಗೆ ಜಾಮೀನ್ ಸಿಗಲ್ಲ ಅಂತೆಲ್ಲ ಹೇಳ್ತಾ ಇದ್ರು.
ಸಿಗುತ್ತೆ, ಗಡ್ ಖಂಡಿತ ಸಿಗುತ್ತೆ ಅಂತ ಗೊತ್ತಿತ್ತು, ಆದರೆ ಬಂದಿದ್ದಾರೆ.
ಹಾ,
ಆಲ್ಮೋಸ್ಟ್ ಖುಷಿ ಆಗ್ತಾ ಇದೆ.
ಖುಷಿ ಆಯ್ತು.
ಹ್ಞೂ
ಅಂದ್ರೆ ಅವರು ಜೈಲಿಗೆ ಹೋದಾಗ ನಿಮ್ಗೆ ಏನಾದ್ರು ಬೇಜಾರಾಯ್ತಾ ಏನು ಅಂತ?
ತುಂಬ ಬೇಜಾರಾಗಿತ್ತು, ಬಟ್ ಆಗ್ಬಾರ್ದಿತ್ತು.
ಹ್ಮ್.
ಬಟ್ ಬ್ಯಾಡ್ ಟೈಮು ಆಗ್ಬಿಡ್ತು.
ಹಾ ಹಾ ನಿಮ್ಗೆ ಏನ್ ಅನ್ಸುತ್ತೆ ಅಂದ್ರೆ ತಪ್ಪು ಮಾಡಿದಾರೆ ಅನ್ಸುತ್ತಾ ಮಾಡಿಲ್ಲ ಅನ್ಸುತ್ತಾ ಏನು ಅನ್ಸುತ್ತೆ?
ಹ್ಞೂ ಬಟ್ ಸಹಜ. ಬಟ್ ಸ್ವಲ್ಪ ತಪ್ಪು ಮಾ ಆಗಿದೆ.
ಹಾ
ಬಟ್ ಅವರಿಗೆ ಪವರ್ ಎಲ್ಲ ಇತ್ತು, ಬೇರೆ ಏನಾರು ಮಾಡಬೇಕಿತ್ತು.
ಹಾ ಹಾ
ಬಟ್ ಆ ಥರ ಮಾಡಬಾರ್ದಿತ್ತು, ಬಟ್ ಆಗಿದೆ.
ಹಾ
ಬಟ್ ಸ್ಟಿಲ್ ಆ ಥರ ಮಾಡಲ್ಲ ಅಂತ ನೆನಪಿದೆ.
ಹಾ ಓಕೆ.
ಹ್ಞೂ
ಅದನ್ನೆಲ್ಲ ಬಿಟ್ಟು ಇನ್ನು ಅವ್ರನ್ನ ಇನ್ನು ಅಷ್ಟೇ ಪ್ರೀತಿಸ್ತೀರಾ ಏನು ಅಂತ?
ಅಷ್ಟೇ ಪ್ರೀತಿಸ್ತೀನಿ.
ಹಾ, ಏನಾದ್ರು ಹೇಳೋದಾದ್ರೆ ಏನ್ ಹೇಳ್ತೀರಾ ಅಂತ ಅಭಿಮಾನಿಯಾಗಿ?
ಹ್ಞೂ ನೆಕ್ಸ್ಟು ಟೂ ತೌಸಂಡ್ ಟ್ವೆಂಟಿ ಫಿಫ್ತಿಗೆ ಡೆವಿಲ್ ಬರ್ತಾ ಇದೆ, ವೆಯ್ಟ್ ಮಾಡ್ತಾ ಇದೀವಿ.
ಹಾ, Okay.
He will come back. ಹ್ಞೂ ತೋರಿಸಿ, ಖಂಡಿತ ತೋರಿಸೇ ತೋರಿಸ್ತೀನಿ.
ಅದ್ರಲ್ಲಿ ಏನಂತ ತೋರಿಸ್ತೀರಾ? Okay okay, thank you.
ಹ್ಞೂ ಜೈ D boss.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.